ಹೇಳಿ ತಿಳಿದವಾಗ
ಆಹಾ, ಏನಾಗ್ಯದ್ರಿಪ್ಪ?
ಏಕೋಚಿತ್ತ ಬರೇ ಒಂದು ಮಗುವಿನಿಂದ
ಆಹಾ, ಏನ್ ಕಂಡಾರು?
ತಾಯಿ ತಂದಿ ದೇವರನ್ನು ಕಂಡ್ರು.
ಹೌದು ಹೌದು, ಹೊಟ್ಟೆಲೆ ಹುಟ್ಟಿದ ಮಗಂದಿಂದ.
ಹೊಟ್ಟಿಲೆ ಹುಟ್ಟಿದ ಮಗಂದಿಂದ.
ಆಹಾ, ಅದು ಯಾರು ಕಂಡಾರಿಪ್ಪ?
ಅದು ಯಾರ ಕಂಡಾರಪ್ಪ ಅಂದ್ರೆ ಕೋಳೂರು ಕೊಡಗು ಸತ್ತಿ ಹೇಳಿ ತಮ್ಮ ಒಂದು ಹಿಸ್ಟ್ರಿ ಒಳಗೆ ಬರ್ತದ.
ಹಾ ಹಾ, ಏನಾಗಿತ್ರಿಪ್ಪ? ಹೌದು.
ಅದಕ್ಕ ದಿನಾಲು ತಾಯಿ ತಂದಿ ದೇವರಿಗೆ ಎಡಿ ಮಾಡಿ ನಿಮಿತ್ಯ ಮಾಡಿ ಹಿಡ್ಕೊಂಡು ಬರ್ತಿದ್ರು.
ಹೌದು ಹೌದು, ಗಂಡ ಹೆಂಡತಿ ಕೂಡಿ.
ಗಂಡ ಹೆಂಡತಿ ಕೂಡಿ.
ಹೌದಾ?
ಅವರಿಗೆ ಎಷ್ಟೋ ಕಾಲ ಮಕ್ಕಳಾಗಿದ್ದಿಲ್ಲ ತಮ್ಮ, ದೇವರಿಗೆ ನಡ್ಕೊಂಡು ಒಂದು ಮಗನ ಹಡ್ದಿದ್ರು. ಆ ಮಗು ಹುಟ್ಟಿ ಬೆಳೆದ ನಂತರ ದೊಡ್ಡವಾದ ಬಳಿಕ ತಾಯಿ ತಂದಿಗೆ ಹೇಳ್ದವ, ಯಪ್ಪ ಇವತ್ತು ನಾನು ದೇವರಿಗೆ ಎಡಿ ತಗೊಂಡು ಹೋಗಾವಿದ್ದೀನಿ, ಇವತ್ತು ನೀವು ಮನ್ಯಾಗೆ ಇರ್ರಿ, ಇವತ್ತು ನಾ ಹೊಕ್ಕಿನಿ,
ಹೌದಲ್ರಿಪ್ಪ. ಆಹಾ, ಏನ್ ಮಾಡ್ತೀನಿ? ಹೌದು. ಆಹಾ, ದಿವಸಾಲು ನೀವೇ ಹೋಗೋದಾಗ್ಯದ ಕರೆ, ಇವತ್ತು ನಾ ಹೋಗ್ತೀನಿ.
ನಾ ಹೊಕ್ಕಿ.
ಹೌದು.
ಅದಕ್ಕ ಆ ಕೋಳೂರು ಕೊಡಗುಸು
ಹಾ, ಏನ್ ಮಾಡ್ತೀರಿಪ್ಪ?
ತಾಯಿ ತಂದಿ ಬಿಡಿಸಿ ತಾಯಿ ತಂದಿ ಕೈಯಾನ ಎಡಿ ತಗೊಂಡು ಕಿಶಿಂದ ದೇವರಿಗೆ
ಹೌದು ಹೌದು. ಹಾ ಹಾ, ಉಣಸ್ಲಾಕ್ ಹೋಗ್ತು.
ದೇವರು ದರ್ಶನಕ್ಕೆ ಹೋಗಿ ದೇವ್ರ ಮುಂದೆ ನಿಂತು ಬೇಡ್ಕೊಂಡವ, ಯಪ್ಪ ದಿನ ನನ್ನ ತಾಯಿ ತಂದಿ ಬರ್ತಿದ್ರು, ಉಣ್ತಿದ್ದೇವೋ ಬಿಡ್ತಿದ್ದೇವೋ ನನಗೆ ಗುರ್ತಿಲ್ಲ,
ಹೌದು ಹೌದಾ. ಹೌದು, ನಾನಂತೂ ನೋಡಿಲ್ಲ.
ನಾ ಅಂತೂ ನೋಡಿಲ್ಲ, ಇವತ್ತು ನಾ ಬಂದೀನಿ,
ಹೌದು. ಹಾ ಹಾ, ಇದನ್ನ ತಾಟ್ಕಾಲೆ ಮಾಡಿ ಕೊಡು, ನಾ ಮನೆಗೆ ಹೋಗ್ತೀನಿ.
ಇದನ್ನ ತಾಟ ಕಾಲೆ ಮಾಡು, ನಾ ಮನೆಗೆ ಹೋಗ್ಬೇಕಾಗ್ಯದ.
ಹೌದು.
ಅದು ಕಲ್ಲು ದೇವರ
ಹಾ ಹಾ, ಕಣ್ಣು ತೆಗೆದು ನೋಡಿತ್ರೆ.
ಹಂಗೆ ಇತ್ತು. ಅದಕ್ಕ ಅವ ಶಬ್ದ ಮಾಡ್ದ ದೇವರಿಗೆ
ಆಹಾ, ಏನೋ ಕೂಸ.
ಕೂಸ, ಯಪ್ಪ ನೀನು ದೌಡ್ ಕಾಲೆ ಮಾಡ್ಲಿಕ್ಕಪ್ಪ ಅಂದ್ರೆ ನಿನ್ನ ಗದ್ಗಿಗೆ ನಾನು ಹಣಿ ಒಡ್ಕೋತೀನಿ,
ಏನತ್ ಮಾಡಿದ್ರಿಪ್ಪ? ಆಹಾ, ಹಣಿ ಹೊಡ್ಕೊಂಡು ಪ್ರಾಣ ಬಿಡ್ತೀನಿ.
ಪ್ರಾಣ ಬಿಡ್ತೀನಿ, ನೀ ಉಂಡಿ ನಾ ಹೊಕ್ಕಿನಿ, ಇಲ್ಲಾದ್ರ
ಹೌದು. ಹಾ ಹಾ, ನನ್ನ ಪ್ರಾಣ ಇಲ್ಲೇ ಹೋಗ್ತೀನಿ.
ಇಲ್ಲೇ ಹೋಗ್ತೈತಿ ಅಂದ ಒಳಕ ಮಗುವಿನ ಮಾತು ಕೇಳಿ ಕಲ್ಲ ದೇವರು ಸೊಗಣು ರೂಪ ತಾಳಿ ಕಿಶಿಂದ
ಹೌದು. ಹಾ ಹಾ, ಎಡಿ ತಾಟ್ಕಾಲೆ ಮಾಡ್ತು.
ಎಡಿ ತಾಟ ಕಾಲೆ ಮಾಡ್ತು.
ಹೌದಿಲ್ರಿಪ್ಪ?
ಆ ಕಾಲೆ ತಾಟ ತಗೊಂಡು ಮನೆಗೆ ಬಂದ್ರ, ಅಲ್ಲೋ ಮಗನ ತಾಟನ್ಯಾಗಿನ ಎಡಿ ಏನ ನಾಯಿಗೆ ಹಾಕಿದೋ ಏನು ಚಲಿ ಬಂದೆೋ,
ಹೌದಾ? ಹೌದು, ಎಲ್ಲಿಟ್ಟಿ ಅದನ್ನ?
ದಿನಾಲು ನಾವು ಎಡಿ ಹಿಡ್ಕೊಂಡು ಮನೆಗೆ ತರ್ತಿದ್ದೇವು, ಇವತ್ತು ಕಾಲೆ ತಾಟ ತಂದಿದಿ,
ಹಾ ಹಾ, ಪ್ರಸಾದ ಅಂತ ಹೇಳಿ ನಾವು ಮನೆಗೆ ತರ್ತಿದ್ದೇವಿ.
ಮನೆಗೆ ತರ್ತಿದ್ದೆವು.
ಹೌದಾ?
ಅವಾಗ ತಾಯಿ ತಂದಿಗೆ ಹೇಳುತ್ತದ ಮಗು, ಯಪ್ಪ ನಾನು ದೇವರಿಗೆ ಉಣಿಸಿ ಬಂದೀನಿ,
ಹಾ ಹಾ, ಅದನ್ನ ಎಲ್ಲಿ ಚೆಲ್ಲಿಲ್ಲ.
ನಾನು ಎಲ್ಲಿ ಚೆಲ್ಲಿಲ್ಲ.
ಹೌದಾ?
ಅಲ್ಲೋ ಮಗನ ಇವತ್ತು ಹೋದಿ
ಹಾ ಹಾ, ಹಿಂಗ್ ಹಾದಿ ಹಿಂಗ್ ಬಂದಿ.
ಬಂದಿ, ದೇವರ ಬನ್ನತ್ತ ಉಣ್ಣತ್ತ, ದೇವರ ಕಲ್ಲು ದೇವರು ಎಂದರ ಉಣ್ತದ,
ಹಾ ಹಾ, ಹನ್ನೆರಡು. ಹೌದು, ಹನ್ನೆರಡು ವರ್ಷ ಆಯ್ತು ಹಣಿ ಸೌದ್ ಹೋಗ್ಯಾವ ನಮ್ಮ.
ದೇವರ ಕಂಡಿಲ್ಲ.
ಹೌದಾ?
ಅದಕ್ಕ ಇಲ್ಲಪ್ಪ ನೀವು ಸುಳ್ಳಂದ್ರ ತೋರಿಸ್ತೀನಿ ನಡ್ರಿ ಅಂತೇಳಿ ತಾಯಿ ತಂದಿ ಕರ್ಕೊಂಡು
ಹಾ ಹಾ, ಹೊಳಿ ಎಡಿ ಮಾಡಿಕೊಂಡು.
ಹೊಳ್ಳಿ ಅಡಿ ಮಾಡಿಕೊಂಡು ದೇವ್ರ ಸಾನ್ನಿಧ್ಯಕ್ಕೆ ಹೋಗಿ ಕಿಶಿಂದ ನೀ ನಿನ್ನೆ ಹ್ಯಾಂಗ ಉಂಡಿದಿ ಇವತ್ತು ನನ್ನ ತಾಟ್ ನೀ ಉಣಬೇಕಂತ ಹೇಳಿ ತಾಯಿ ತಂದಿ ಮುಂದೆ ನಿಂದ್ರಿಸಿಕೊಂಡು
ಹಾ ಹಾ, ಸರಳ ಒಂದು ಕಾಲೇ ಮಾಡ್ಬೇಕದನ್ನ.
ಅವಾಗ ಇದೇನಪ್ಪ ನಿನ್ನಿದು ಪಾಡಿತ್ತು, ಇವತ್ತು ಸಿಂತ್ರಾಯ್ತಲ್ಲ ಅಂತ ಹೇಳಿ ಸಗುಣ ರೂಪ ಧಾರಣ ಮಾಡಿ ಕಲ್ಲ ದೇವರ
ಹಾ ಹಾ. ಹಾ ಹಾ ಏನ್ ಮಾಡ್ಯದ್ರಿಪ್ಪ ದೇವ್ರ? ಕಣ್ಣು ತೆಗೆದು ಊಟ ಮಾಡ್ತು,
ಕಣ್ಣು ತೆಗೆದು ಊಟ ಮಾಡ್ತು. ಅದಕ್ಕೆ ಮಗುವಿನಿಂದ ತಾಯಿ ತಂದೆ ದೇವರ ಕಂಡ್ರು ಅಂತ ಹೇಳಿ ಹಿಂಗ ಕೋಳೂರು ಕೊಡಗುಸದೊಳಗೆ ಒಂದು ಒಂದು ಸಾಲಿ ಬುಕ್ದಾಗ ಬರ್ತದ.
ಹೌದಾ? ಹಾ ಹಾ ಹೌದಾ? ಹೌದಲ್ರಿಪ್ಪ.
ಅದಕ್ಕ ದೇವರ ಕಂಡ್ರ ಯಾರಿಗಾರ ದುಃಖ ಆಗ್ತದ?
ಏನಿಲ್ರಿಪ್ಪ,
ದೇವರ ಕಂಡ್ರೆ ಯಾರಿಗಾರ ಕೇಡಾಗ್ತದ?
ಏನಿಲ್ರಿಪ್ಪ.
ಯಾನಿಲ್ಲ. ಅದಕ್ಕ ವಿಷಯಗಳ ಹಿಂಗ ಬರ್ತಾವು. ಅದಕ್ಕಪ್ಪ ಆ ದಾರಿ ಹಿಡ್ಯಾಕ ಹೋಗ್ಬ್ಯಾಡ್ರಿ ಅಂತ ಹೇಳಿ ನಾವು ಅಂದಿದ್ದು ಕರೆ.
ಹೌದಲ್ರಿಪ್ಪ.
ಅದಕ್ಕ ಇನ್ನ ಹಾ ಒಳ್ಳೆ ರೀತಿಯಿಂದ ನಾವು ಅಂತವ್ರಲ್ಲ ಅಂತ ಹೇಳಿ ಒಪ್ಪಿಗೆ ಒಪ್ಪಿಕೊಂಡ.
ಅವರು ಅಂದ್ರು ಒಳ್ಳೆ ರೀತಿಯಿಂದ, ನಾವು ಅಂಥವ್ರಲ್ರಿಪ್ಪ. ಹೌದು. ಹಾ ಹಾ
ಅದಕ್ಕೆ ಒಪ್ಕೊಂಡ ಬಳಕನು ಮತ್ತ ಅಮೋಘ ಸಿದ್ಧಗ ನಾವು ಏನು ಕೇಳಿದ್ದೇವಪ್ಪ ಅಂದ್ರ ಆ ಮಳಿ ಕೀಲಿ ಬೆಳಿ ಕೀಲಿ
ಹೌದು. ಅಮ್ಮಗಸಿದ ತಂದಾನತ್ತೀರಿ.
ತಂದಾನ ಅತೀರಿ
ಹಾ ಹಾ ಮಳಿ ಕೀಲಿ ಅಂದ್ರೆ ಅಂಥದ್ದೊಂದು ಮಳಿ ಆಗಿ ಅಲ್ಲಿ ಏನ್ರ ಒಂದು ಪಾವಡ ಆಗ್ಬೇಕಾಗಿತ್ತು.
ಪಾವಡ್ ಆಗಬೇಕಾಗಿತ್ತಲ್ಲ.
ಹೌದಲ್ರಿಪ್ಪ.
ಅದಕ್ಕ ಇಪ್ಪತ್ತೇಳು ನಕ್ಷತ್ರ
ಹೌದು.
ಚಂದ್ರಗ ಕೊಟ್ಟಾರ, ಅವು ತರಾಕೂ ಬರಂಗಿಲ್ಲ, ಅಕುರ್ನ
ಹಾ ಹಾ ಏನು ಮಾಡಕ್ ಬರಂಗ.
ಏನು ಮಾಡಾಕ್ ಬರಂಗಿಲ್ಲ ಅಂತ ಹೇಳಿ ನಾವು ಅಗಳೇನೆ ಉಲ್ಲೇಖ ಕೊಟ್ಟಿದ್ದೇವೆ.
ಹಾ ಹಾ ಅವರು
ಅದಕ್ಕ ಮಳಿ ಇರುವ ಇಪ್ಪತ್ತೇಳು ಮಳಿಗಳಿಲ್ಲ, ಒಂದು ವರ್ಷದಾಗ ಹದಿನಾಲ್ಕು ಮಳಿಗಳು ಅಷ್ಟೇ ಅದಾವ.
ಹೌದು.
ಇಪ್ಪತ್ತೇಳು ಹೆಂಗಾಗುತ್ತಾವ ಮಳಿ?
ಹಾ ಹಾ ಉಪಯೋಗ ಆಗು ಹೊಟ್ಟೆ ಬಳಸೋದೈತಿಲ್ಲ.
ಹೌದಿಲ್ಲ? ಒಂದು ವರ್ಷದಾಗ ಹದಿನಾಲ್ಕು ಮಳಿಗಳು ಅದಾವ ಅಷ್ಟೇ.
ಹೌದು ಹೌದು.
ಹದಿನೈದು ದಿವ್ಸಕ್ಕೊಂದು, ಇಪ್ಪತ್ತ ದಿವ್ಸಕ್ಕೆ ಒಂದೇ ಇರ್ಬೇಕು ಅದು.
ಹಾ ಹಾ
ಹನ್ನೆರಡು ದಿವ್ಸಕ್ಕೊಂದು, ಎಂಟು ದಿವ್ಸಕ್ಕೊಂದು, ಉಳ್ಕದು ಎಂಟು ಹದಿನಾಲ್ಕು ಹಿಂಗ ಅದಾವ.
ಹೌದ
ಒಟ್ಟು ಹದಿನಾಲ್ಕು ಮಳಿಗಳು ಅದಾವ.
ಹೌದಲ್ರಿಪ್ಪ.
ಅದಕ್ಕ ಹದಿನಾಲ್ಕು ಮಳಿ ಒಳಗ ಯಾವಾದರ ಒಂದು ಮಳಿ ತಂದಿರ್ಬೇಕಲ್ಲ.
ಹಾ ಹಾ ಅದು ಈಗ ಆಗ ಒಂದು ಜರ ಏನ್ರ ಜರ ಸೂಚನಾ ತೋರಿಸ್ತಿರ್ಬೇಕಲ್ಲ ಅಂತ ಹೇಳ್ತಾರ ಅವ್ರು.
ಅದಕ್ಕೆ ಸೂಚನಾ ಅನ್ನಂಥದ್ದು ಮಳಿ ಏನ ಮಳಿ ಕೀಲಿ ಬೆಳಿ ಕೀಲಿ ಭಕ್ತರ ಸಲುವಾಗಿ ತಂದಾನ.
ಅದ ಹಾ ಹಾ ಹೌದು ಹೌದು. ಅಲ್ಲೇ ಸೀಮಿತ ಅಂತ ಹೇಳಿ ಅಲ್ಲೇ ಏನ್ ತಂದಿಲ್ಲ.
ಅದು ಅಲ್ಲೇ ಏನು ತಂದಿಲ್ಲ, ಇಡೀ ಜಗತ್ತಕ್ಕೆ ತಂದ.
ಹೌದು ಹೌದಲ್ರಿಪ್ಪ.
ಹಾ,
ಅದನ್ನೇ ಈಗ ಭಕ್ತರಿಗೆ ಕೊಟ್ಟಾನು.
ಅದೇ ಭಕ್ತರಿಗೆ ಕೊಟ್ಟಾನು.
ಹಾ ನುಡಿ ಹಾಕೋತ ಹೊಂಟಾವ ಈಗ.
ಅದೇ ನುಡಿ ಹಾಕೋತ ಹೊಂಟವ್. ಬಾದ್ಮಿಗೊಮ್ಮೆ ನುಡಿ ಮಾಡ್ತಾರ ಅವನು ವಂಶೀಜರು.
ಹಾ ಹಾ ನಮಗೆ ಹೆಂಗೆ ತಿಳಿತಾವ.
ಹಾ, ಇನ್ನು ಬೀಜ ಗುಂತಿ ಅಂದಾರ ಅದಕ್ಕೆ.
ಹೌದಲ್ರಿ.
ಅರಕೆರೆ ಗುಡ್ಡಕ್ಕೆ ಬೀಜ ಗುಂತಿ, ಅಲ್ಲಿ ಸೂಚನ ತಿಳ್ಕೊಳ್ಳೋದಷ್ಟೇ.
ಹೌದು ಹೌದು
ಹೋಗಿ ಜಾತ್ರೆಗೊಮ್ಮೆ ಮುಂದಿನ ಆಗು ಹೋಗುಗಳು ಹೊಯ್ಕ್ ತೋರಿಸ್ತಾವ್.
ಹೌದು. ಹಾ ಹಾ ಹೊಯ್ಕ್ ತೋರಿಸ್ತಾವ ಹೊಟ್ಟೆ.
ಚಿನ್ನ
ತಿಳ್ಕೊ ತಿಳ್ ತಿಳ್ಕೊಳ್ಳುವಂಥ ಶಕ್ತಿ ನಮಗೆ ಬೇಕು.
ಆ ತಿಳ್ಕೊಳ್ಳಂತ ಶಕ್ತಿ ನಮಗೆ ಬೇಕು. ಈ ವರ್ಷಿನ ಚಿನ್ನ ಹಿಂಗೆ ಅದನ್ನೋದು ಶಕ್ತಿ ನಮ್ಮಲ್ಲಿ ಬೇಕು.
ಹೌದಲ್ರಿ. ಹಾ ಹಾ ಚಿನ್ನ ಹಿಂಗೆ ಅದನ್ನೋದು. ಹಾ ಹೌದಲ್ರಿಪ್ಪ.
ಅದಕ್ಕೆ ಮತ್ತ ಅವ ತಂದಾನಪ್ಪ ಅಂದ್ರ ಅದು ಆಗಬೇಕಲ್ಲ ಅಂಥೇಳಿ ನೀವತ್ತಿ.
ಹಾ ಹೌದಲ್ರಿಪ್ಪ. ಹಾ ಹಾ
ಅದು ಅಂದ್ರೆ ಅಷ್ಟೇ ಆ ಸಿಮಿಗಟ್ಟಿ ಅಲ್ಲೇ ಆಟ ಆಗಂಗಿಲ್ಲ ಗುರುನಾಥ.
ಹೌದು. ಹಾಂ ಹಡಿ ಉಸಲು ಇರ್ಲಿ.
ಹೋಗ್ಬೇಕು, ಬಟ್ಟೆ ಹಾಕಬೇಕೇನು?